ಎಲ್ಲರಿಗೂ ನಮಸ್ಕಾರ. ಪರ್ವ ಕಾದಂಬರಿಯನ್ನು ಮುಂದುವರಿಸೋಣ. ಕೃಷ್ಣ ಕರ್ಣನ ಹತ್ರಕ್ಕೆ ಬಂದಿರ್ತಾನೆ. ಅವನು ಕುಂತಿಯ ಮಗ, ಅಂದರೆ ಪಾಂಡವರಿಗೆಲ್ಲ ಹಿರಿಯ ಅನ್ನೋ ಒಂದು ಸತ್ಯವನ್ನು ಹೇಳಿರ್ತಾನೆ. ಇದರಿಂದ ಕರ್ಣನ ಮನಸ್ಸು ಚಿಂತೆಗೆ ಒಳಗಾಗಿರುತ್ತೆ. ಏಕೆಂದರೆ ಅವನು ಪಾಂಡವರಿಗೆ ವಿರೋಧಿಯಾಗೇ ಇದ್ದವನು. ಈಗ ನೋಡಿದ್ರೆ ತಾನು ಪಾಂಡವರಿಗೆ ಹಿರಿಯ ಅನ್ನೋ ವಿಷಯ ಗೊತ್ತಾಗಿ ಅವನು ತುಂಬ ಆತಂಕಕ್ಕೆ ಒಳಗಾಗ್ತಾನೆ. ಸ್ನಾನಕ್ಕೆ ಹೋಗ್ತಾನೆ. ಸೂರ್ಯೋಪಾಸನೆ ಮಾಡಬೇಕಾದ್ರೆ ಅವನಿಗೆ ಎಂದಿನ ಹಾಗೆ ಸೂರ್ಯನ ಸ್ತುತಿ ಮನಸ್ಸಲ್ಲಿ ಸರಿಯಾಗಿ ಮೂಡೋದಿಲ್ಲ. ಮುಗಿಸ್ಕೊಂಡು ಹೊರಗಡೆಗೆ ಬಂದಾಗ ಎದುರುಗಡೆಗೆ ಅವನ ಕುಲದ, ಅಂದರೆ ಸೂತ ಕುಲದವರು ಅನೇಕರು ಕಾಣ್ತಾರೆ. ಯಾಕೆ ಕೆಲಸಕ್ಕೆ ತಡವಾಯಿತು ಅಂತ ಹೇಳಿದಾಗ ಯುದ್ಧ ಆಗೋದೇ ಇಲ್ಲ ಅಂತ ವಿದುರ ಹೇಳ್ದ. ಹೌದಾ, ಯುದ್ಧ ಆಗದೆ ಇದ್ರೆ ಮುಂದೆ ನಮ್ಮ ಗತಿ ಏನು ಅಂತ ಕೂಡ ಒಬ್ಬ ಕೇಳ್ತಾನೆ. ಯುದ್ಧ ಆಗತ್ತಾ ಅಂತ ಮತ್ತೆ ಮತ್ತೆ ಅವನು ಕೇಳಿದಾಗ ಕರ್ಣನಿಗೆ ಯಾವುದೇ ಒಂದು ಉತ್ತರ ಹೇಳೋಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕೆ ಅಂತಂದರೆ ಇಡೀ ಸೂತ ಕುಲದಲ್ಲಿ ಕರ್ಣ ಮತ್ತು ವಿದುರ ಇಬ್ಬರು ಪ್ರಮುಖರು. ಆದರೆ ಅವರಿಬ್ಬರಿಗೂ ಯಾವತ್ತೂ ಹೊಂದಿ ಬಂದಿರೋದಿಲ್ಲ. ಅವನು ಧೃತರಾಷ್ಟ್ರ ಮಹಾರಾಜನ ತಾಯಿಯ ದಾಸಿಯಲ್ಲಿ ಹುಟ್ಟಿದವನು. ಇನ್ನು ಈ ಕರ್ಣ ಅದೇ ಧೃತರಾಷ್ಟ್ರನ ಸಾರಥಿಯಾದಂತಹ ಆದಿರಥನ ಮಗ. ಸಾರಥಿಯ ದರ್ಜೆಯಿಂದ ಸೇನಾ ಮುಖ್ಯನ ಮಟ್ಟಕ್ಕೆ ಏರಿದ ತನ್ನ ವೀರದ ಲವಲೇಶನು ಅವನಿಗೆ ಇಲ್ಲ. ಆದರೂ ಕೂಡ ಅವನಿಗೆ ರಾಜಸಭೆಯಲ್ಲಿ ಒಂದು ಆಸನ ಇದೆ. ಪಾಂಡವರ ಪಕ್ಷಪಾತಿಯಾಗಿ ಆಗಾಗ ದುರ್ಯೋಧನ ಮಹಾರಾಜನಿಗೆ ಬುದ್ಧಿ ಹೇಳಕ್ ಹೋಗ್ತಾನೆ, ಛೀ ಅನ್ನಿಸ್ಕೊಳ್ತಾನೆ. ಆದರೆ ಭೀಷ್ಮ ಮಾತ್ರ ಅವನನ್ನ ಧರ್ಮಾತ್ಮ ಅನ್ನೋ ಒಂದು ಬಿರುದನ್ನು ಕೂಡ ಅವನಿಗೆ ಕೊಟ್ಟಿದ್ದಾನೆ. ವಿದುರ ಸುಳ್ಳು ಹೇಳೋದಿಲ್ಲ ಅನ್ನೋ ಒಂದು ನಂಬಿಕೆ ಕೂಡ ಜನರಲ್ಲಿ ಹಬ್ಬಿ ನಿಂತಿದೆ. ಆದರೂ ಕೂಡ ಈ ಸಿಂಹಕನ ಪ್ರಶ್ನೆಗೆ ಯುದ್ಧ ಆಗಬಹುದು ಅನ್ನೋ ಉತ್ತರವನ್ನ ಹೇಗೆ ಹೇಳೋದು ಅಂತ ಕರ್ಣ ಯೋಚನೆ ಮಾಡ್ತಾನೆ. ಅವರ ತಂತ್ರ ಹೇಗಾದರೂ ಇರಲಿ, ದುರ್ಯೋಧನ ಮಹಾರಾಜನ ಮನಸ್ಸು ನನಗೆ ಗೊತ್ತಿರೋಷ್ಟು ಬೇರೆ ಯಾರಿಗೆ ಗೊತ್ತಿರೋಕ್ಕೆ ಸಾಧ್ಯ ಅಂತ ಕರ್ಣ ಅನ್ಕೊಳ್ತಾನೆ. ಹೇಳ್ತಾನೆ, ಇಲ್ಲ ಅದೆಲ್ಲ ಸುಳ್ಳು, ಯುದ್ಧ ಹಾಗೆ ಆಗತ್ತೆ ಅಂತ ಹೇಳ್ತಾನೆ. ಆಗ ಚೈತ್ಯ ಹೇಳ್ತಾನೆ, ಹೇಗಾದರೂ ಮಾಡಿ ಯುದ್ಧ ಆಗೋ ಹಾಗೆ ಮಾಡು ಮಹಾರಾಜ, ಇಲ್ಲ ಅಂದರೆ ಯುದ್ಧದ ರಥಗಳು ಬಿಲ್ಲು ಬಾಣಗಳನ್ನು ತಯಾರಿಸುವಂತಹ ನಾವುಗಳು ನಮ್ಮ ಬದುಕನ್ನು ಸಾಗಿಸೋದಾದ್ರೂ ಹೇಗೆ ಅಂತ ಅನುಗ್ರಹಕ್ಕಾಗಿ ನಿವೇದಿಸ್ಕೊಳ್ತಾನೆ. ಕರ್ಣ ಮುಂದೆ ಹೊರಡ್ತಾನೆ. ಉಳಿದವರೆಲ್ಲ ಗೌರವದಿಂದ ಹಿಂದಕ್ಕೆ ಸರಿದು ನಿಂತ್ಕೊಳ್ತಾರೆ. ನಾಯಿನೂ ಅವನನ್ನ ಹಿಂಬಾಲಿಸ್ಕೊಂಡು ಹೋಗುತ್ತೆ. ಬಿಸಿಲು ಅಷ್ಟೊತ್ತಿಗೆ ಸ್ವಲ್ಪ ಚುರುಕಾಗ್ತಾ ಇರುತ್ತೆ. ಬೇಗ ಮನೆಗೆ ಹೋಗಿ ಬೆಳಗಿನ ಆಹಾರವನ್ನು ಮುಗಿಸಿ ಸಿದ್ಧ ಆಗಬೇಕು ಅನ್ನೋ ಅರಿವು ಅವನಲ್ಲಿ ಹುಟ್ಕೊಳ್ಳುತ್ತೆ. ದ್ಯೌತ್ಯವನ್ನ ವಹಿಸಿ ಬಂದಿರೋ ಕೃಷ್ಣನ ಸಂದೇಶವನ್ನ ಕೇಳೋಕೆ ಸಭೆ ಸೇರಿರುತ್ತೆ. ಅಥವಾ ದುರ್ಯೋಧನ ಮಹಾರಾಜ ಹೇಳಿ ಕಳಿಸ್ತಾನೆ ಅಂತ ಅನ್ಕೊಂಡು ಇವನು ಸರಸರನೆ ಹೆಜ್ಜೆ ಹಾಕ್ತಾನೆ. ಮಧ್ಯ ಮಧ್ಯ ಈಗ ಆಕಳಿಕೆ ಬರ್ತಾ ಇರುತ್ತೆ. ಕೋಟೆಯಿಂದ ಒಳಗೆ ಹೋದ್ರೆ ಕೃಷಿಕರ ಕೇರಿಗಳನ್ನು ದಾಟಿದ ನಂತರ ಸೂತಗೇರಿ ಸಿಕ್ಕತ್ತೆ. ಅವುಗಳ ಮಧ್ಯದಲ್ಲಿ ಎತ್ತರಕ್ಕೆ ಕಾಣೋದೇನೆ ತನ್ನ ದೊಡ್ಡ ಭವನ. ದುರ್ಯೋಧನ ಮಹಾರಾಜ ತನ್ನ ಮೇಲ್ವಿಚಾರಣೆಯಲ್ಲಿ ಕಟ್ಟಿಸಿಕೊಟ್ಟಿದ್ದದು. ನಾಯಿ ಬಾಗ್ಲಲ್ಲೇ ನಿಂತ್ಕೊಳ್ಳುತ್ತೆ. ಕರ್ಣ ಒಳಗಡೆ ಹೋಗ್ತಾನೆ. ಮನೆ ಹಿಂದ್ಗಡೆ ಸಾಲೆಯಲ್ಲಿ ಏನೋ ಜಗಳ ನಡೀತಿರುತ್ತೆ. ಧ್ವನಿಯಿಂದಲೇ ಇವನಿಗೆ ಗೊತ್ತಾಗುತ್ತೆ ತನ್ನ ಹೆಂಡತಿಯರದು ಆ ಧ್ವನಿ. ಯಾವ ಕಾರಣಕ್ಕೋ ಏನೋ ಜಗಳ ಆಡ್ತಾ ಇದ್ದಾರೆ ಅನ್ಕೊಳ್ಳೋ ಅಷ್ಟರಲ್ಲಿ ಸದ್ದು ತನಗೆ ತಾನೇ ನಿಂತು ಹೋಗುತ್ತೆ. ತಾನು ಮನೆಗೆ ಬಂದಿರೋದು ಗೊತ್ತಾಗಿದೆ, ಹಾಗಾಗಿ ಅವ್ರು ಜಗಳ ನಿಲ್ಸಿದ್ರು ಅನ್ನೋದು ಇವನಿಗೆ ಅರ್ಥ ಆಗತ್ತೆ. ಯಾಕೆ ಇಷ್ಟೊಂದು ಜನರನ್ನು ಮದುವೆ ಮಾಡ್ಕೊಂಡೋ ಅನ್ನೋ ಒಂದು ಹಳೆಯ ಖೇದ ಮತ್ತೆ ಮರುಕಳಿಸುತ್ತೆ ಅವನಿಗೆ. ದುರ್ಯೋಧನನ ಮೇಲೆ ಸಿಟ್ಟು ಬರುತ್ತೆ. ಕರ್ಣ, ನೀನು ರಾಜಸಖ, ನಿನ್ನ ಅಂತಸ್ತಿಗೆ ಒಬ್ಬ ಹೆಂಡತಿ ಸಾಲದು, ನಾಲ್ಕೈದು ಜನ ಆದರೂ ಇರಬೇಕು ಅಂತ ಬಲವಂತ ಮಾಡಿ ಮದುವೆ ಮಾಡಿಸಿದ್ದು ಅವನೇನೆ. ಅರಮನೆಯ ದಾಸಿತನಕ್ಕೆ ಗುಂಪು ಗುಂಪಾಗಿ ಹೆಣ್ಣು ಮಕ್ಕಳನ್ನು ಒಪ್ಪಿಸುವಂತಹ ತನ್ನ ಈ ಸೂತ ಕುಲದಲ್ಲಿ ತನ್ನಂಥವನು ಮದುವೆ ಆಗ್ತಾನೆ ಅಂದರೆ ಕೊಡೋಕ್ಕೇನು ಜನ ಕಡಿಮೆನಾ? ಕ್ಷತ್ರಿಯ ಗಂಡಸರ ಅಭ್ಯಾಸಗಳನ್ನೆಲ್ಲವನ್ನು ನನಗೆ ಈ ಮಹಾರಾಜ ಕಲಿಸ್ಬಿಟ್ಟ ಅಂತ ಬೈದ್ಕೊಳ್ತಾನೆ. ತನ್ನ ಮನಸ್ಸನ್ನ ಹಗುರ ಮಾಡ್ಕೊಳ್ತಾನೆ ಕರ್ಣ. ಮಕ್ಕಳೆಲ್ಲ ಎಲ್ಲಿ ಅಂತ ಕೇಳ್ತಾನೆ. ಬಾಗಿಲ ಹತ್ರ ನಿಂತಿದ್ದ ದಾಸಿ ಒಂದೆರಡು ಹೆಜ್ಜೆ ಮುಂದೆ ಬರ್ತಾಳೆ, ಬಾಗಿ ನಿವೇದಿಸ್ತಾಳೆ. ಶತ್ರುಂಜಯ, ವಿಪಾಟ ಇವರು ಮಕ್ಕಳಿಗೆ ಬಿಲ್ಲಿನ ಅಭ್ಯಾಸ ಮಾಡ್ಸಕ್ಕೆ ಹೋಗಿದ್ದಾರೆ. ದ್ರುಮ, ವೃಕರಥ, ಸತ್ಯಸೇನ ಇವರು ಸೇನೆಯ ಕುದುರೆಗಳನ್ನ ನೋಡಕ್ ಹೋಗಿದ್ದಾರೆ. ಚಿತ್ರಸೇನ ಮತ್ತು ಸುಶರ್ಮ ಬೇಟೆಗೆ ಹೋಗೋಕೆ ಬಲೆಗಳನ್ನು ಸಿದ್ಧ ಮಾಡ್ಕೊಳ್ತಾ ಇದ್ದಾರೆ. ಸುಷೇಣ ಅಡುಗೆ ಮನೆಯಲ್ಲಿದ್ದಾನೆ ಅಂತ ಹೇಳಿದಾಗ ಹ್ಞೂ ಅಂತ ಹೇಳ್ಬಿಟ್ಟು ಕರ್ಣ ಮೆತ್ತೆ ಮೇಲೆ ಕೂತ್ಕೋತಾನೆ. ನಾಯಿ ಹೊಸಲಿಗೆ ಕತ್ತು ಕೊಟ್ಟು ಮಲಗಿರುತ್ತೆ. ನೀರಿಗೆ ಬಿದ್ದು ಸ್ನಾನ ಆಗಿದ್ದ ಅದರ ಕೆಂಪು ಮೈಯಿ ಶುಭ್ರವಾಗಿ ಹೊಳಿತಾ ಇರುತ್ತೆ. ತನ್ನ ದೊಡ್ಡ ಮನೆ ಹಿಂಬದಿಯಲ್ಲಿ ಒಂದು ಸಾಲು ಸಣ್ಣ ಸಣ್ಣ ಮನೆಗಳು ಕಟ್ಟಿಸಿರ್ತಾನೆ. ಗಂಡು ಮಕ್ಕಳೆಲ್ಲರೂ ತಮ್ಮ ತಮ್ಮ ಹೆಂಡ್ರು ಮಕ್ಕಳ ಜೊತೆಗೆ ಪ್ರತ್ಯೇಕವಾಗೇ ಇರ್ತಾರೆ. ಅವರೆಲ್ಲರಿಗೂ ಸೈನ್ಯದಲ್ಲಿ ಅವರವರ ಸಾಮರ್ಥ್ಯಕ್ಕೆ ತಕ್ಕ ಹಾಗೆ ಕೆಲಸಗಳು ಇರುತ್ತೆ. ಆದರೆ ಎಲ್ಲರ ಊಟನೂ ಒಟ್ಟಿಗೆ ತನ್ನ ಮನೆಯಲ್ಲೇ ನಡಿಬೇಕು ಅನ್ನೋ ಒಂದು ಅಪೇಕ್ಷೆ ಕರ್ಣನದಾಗಿರುತ್ತೆ. ಹಾಗಾಗಿ ಊಟ ಎಲ್ಲರೂ ಒಟ್ಟಿಗೆ ಮಾಡ್ತಾ ಇರ್ತಾರೆ. ಏಳೆಂಟು ವರ್ಷಕ್ಕೆ ಕೆಳಗಿನ ಪುಟ್ಟ ಮೊಮ್ಮಕ್ಕಳನ್ನ ಸುತ್ತ ಕೂರಿಸ್ಕೊಂಡು ಊಟ ಮಾಡೋದು ಅಂದ್ರೆ ಕರ್ಣನಿಗೆ ಬಹಳ ಹಿತವಾದದ್ದು. ಅಂತಸ್ತಿಗೆ ಅಂತ ಕಟ್ಕೊಂಡ ಹೆಂಡ್ರ ಜೊತೆಗೆ ಅವನು ಯಾವತ್ತೂ ಊಟಕ್ಕೆ ಕೂತ್ಕೊಂತಾನೆ ಇರ್ತಿರ್ಲಿಲ್ಲ. ಸ್ವಲ್ಪ ಹೊತ್ತು ಕಳೆಯುತ್ತೆ. ಮಗ ಸುಷೇಣ ಬರ್ತಾನೆ, ಊಟಕ್ಕೆ ಎಬ್ಬಿಸ್ತಾನೆ. ಅವನಿಗೆ ಅಂದ್ರೆ ಈ ಕರ್ಣನಿಗೆ ಮೊದಲನೇ ಹೆಂಡತಿ ಗುಣ ಕೇಳಿ ಅಂತ. ಆಕೆ ಸತ್ತ ನಂತರ ಆಕೆಯಿಂದ ಹುಟ್ಟಿದ ಮಗ ಸುಷೇಣ ತಂದೆಯ ಊಟದ ಉಸ್ತುವಾರಿಯನ್ನ ನೋಡ್ಕೊಳ್ತಾ ಇರ್ತಾನೆ. ಜೊತೆಯಲ್ಲೇ ಕೂತು ಉಣ್ತಾನವನು. ಅಪ್ಪನ ನಿಗಾ, ಉಪಚಾರ, ಸೇವೆಗಳೆಲ್ಲವೂ ಅವಂದೇನೆ. ಕರ್ಣ ಎದ್ದೇಳ್ತಾನೆ, ಕೈಕಾಲು ತೊಳ್ಕೊಂಡು ಹಿಂಬದಿಯ ದೊಡ್ಡ ಹಜಾರಕ್ಕೆ ಬರ್ತಾನೆ. ಎದುರು ಬರೋ ಬದರು ಇಪ್ಪತ್ತು ಮಣೆಗಳನ್ನ ಹಾಕಿ ಮರದಿಂದ ಕೊರೆದ ತಟ್ಟೆಗಳನ್ನ ಅಲ್ಲಿ ಸಾಲಾಗಿ ಜೋಡಿಸಿರ್ತಾರೆ. ಆ ಕಡೆಯಿಂದ ಬಂದ ಹದಿನೆಂಟು ಮೊಮ್ಮಕ್ಕಳು ಅಜ್ಜನ ಪಕ್ಕಕ್ಕೆ ನಾನು ನಾನು ಅಂತ ನುಗ್ಗಿ ಬರುತ್ತವೆ. ಕರ್ಣ ಎಲ್ಲರನ್ನೂ ಒಮ್ಮೊಮ್ಮೆ ಮಾತಾಡಿಸ್ತಾನೆ, ಸಾಲಾಗಿ ಕೂಡಿಸ್ತಾನೆ. ಮಧ್ಯದಲ್ಲಿ ಅಜ್ಜ ಕರ್ಣ ಕೂತ್ಕೊಂತಾನೆ. ಇವನ ಪಕ್ಕದಲ್ಲಿ ಮಗ ಸುಷೇಣ ಕೂತ್ಕೊಂತಾನೆ. ಪರಿಚಾರಕರು ಬಂದು ಮಸೂಸ್ಯವನ್ನ ಬಡಿಸ್ತಾರೆ. ಮಸೂಸ್ಯ ಅನ್ನೋದು ಅಕ್ಕಿ ಮತ್ತು ಆಡಿನ ಮಾಂಸ, ಹಸುವಿನ ಹಾಲುಗಳಿಂದ ಮಾಡಿರೋ ಒಂದು ಪಕ್ವಾನ್ನ. ಅದು ತಟ್ಟೆಗೆ ಬಿದ್ದ ಮೇಲೆ ಹುಡುಗರ ಜಗಳ ಕಡಿಮೆ ಆಗುತ್ತೆ, ತಿನ್ನಕ್ಕೆ ಶುರು ಮಾಡ್ತಾರೆ. ಮಾಂಸದ ಚೂರನ್ನ ಅಗಿತಿರ್ಬೇಕಾದ್ರೆ ಕರ್ಣನ ಮನಸ್ಸನ್ನ ಕೃಷ್ಣನ ನೆನಪು ತುಂಬಿಕೊಳ್ಳುತ್ತೆ. ಈ ಕೃಷ್ಣ ಭ್ರಮೆಯನ್ನ ಹುಟ್ಟಿಸಿ ಜರಾಸಂಧನನ್ನ ಕೊಂದನಂತೆ, ಅಲ್ಲ ಕೊಲ್ಸಿದ್ನಂತೆ. ಮನುಷ್ಯರ ಮನಸ್ಸನ್ನ ಅರಿಯೋದ್ರಲ್ಲಿ ಅವನ ಬುದ್ಧಿ ಚುರುಕು ಅಂತ ಎಲ್ಲರೂ ಹೇಳ್ತಾರೆ. ಅದು ನಿಜ ಇರಬಹುದಾ ಅನ್ಕೊಳ್ತಾನೆ. ತಾನು ಇಡೀ ರಾತ್ರಿ ನಿದ್ದೆ ಇಲ್ಲದೆ ಚಿಂತೆ ಮಾಡಿದ್ದೆಲ್ಲ ವ್ಯರ್ಥ ಆಯ್ತು. ಸದ್ಯ ವ್ಯರ್ಥವಾಗ್ದಿದ್ರೆ ಸಾಕು, ಊಟವಾದ ಮೇಲೆ ಸುಖವಾಗಿ ನಿದ್ದೆ ಮಾಡಬೇಕು ಅಂತ ನಿಶ್ಚಯ ಹುಟ್ಕೊಳ್ಳುತ್ತೆ ಅವನಲ್ಲಿ. ಎದುರುಗಡೆ ಸಾಲಲ್ಲಿ ಕೊನೆ ಹುಡುಗ ಯಾರವನು ಅಂತ ಕರ್ಣ ಯೋಚನೆ ಮಾಡ್ಕೊಳ್ತಾನೆ. ದ್ರುಮನ ಮೂರನೇ ಹುಡುಗ ವಿಶ್ವಜಿತ ಅಳಕ್ ಶುರು ಮಾಡ್ತಾನೆ. ಅವನ ಪಕ್ಕದಲ್ಲಿ ವೃಕರಥನ ಹಿರಿಯ ಮಗಳು ಕೂತಿರ್ತಾಳೆ. ಅವಳು ಯಾವಾಗ್ಲೂ ತುಂಟತನ ಮಾಡ್ತಾ ಇರ್ತಾಳೆ. ಇವನ ತಟ್ಟೆಗೆ ಕೈ ಹಾಕಿ ಎತ್ಕೊಂಡಿರ್ತಾಳೆ. ಕರ್ಣನ್ಗೆ ನಗು ಬರುತ್ತೆ. ಏ, ಇನ್ನೊಬ್ಬರ ತಟ್ಟೆಗೆ ಕೈ ಹಾಕ್ಬೇಡ ಅಂತ ಅವಳನ್ನ ಗದರಿಸ್ತಾನೆ. ಅಮ್ಮ ರಾಧೆ ಸತ್ತು ಇನ್ನೂ ಆರು ವರ್ಷ ಆಗಿರುತ್ತೆ. ಹದಿಮೂರು ವರ್ಷದಿಂದ ಆ ಕುಂತಿ ಇಲ್ಲೇ ವಿದುರನ ಮನೆಯಲ್ಲಿ ಇದ್ಲಂತಲ್ಲ, ಅಮ್ಮಂಗೆ ಗೊತ್ತಿರ್ಲಿಲ್ವಾ? ಒಂದ್ ದಿನವಾದ್ರೂ ತನ್ನ ತಾಯಿಯ ಹಳೆ ಸಖಿಯನ್ನ ಕಂಡು ಆ ಮುಖಾಂತರ ನನ್ನನ್ನು ನೋಡಿ ಮಾತಾಡಿಸೋದು ಏನಾದ್ರೂ ಮಾಡಬಹುದಾಗಿತ್ತಲ್ವಾ? ಅಥವಾ ಇದೆಲ್ಲ ಸುಳ್ಳ ಅಂತ ಕರ್ಣ ಅನ್ಕೊಳ್ತಾನೆ. ಮಕ್ಕಳು ಅಂದ್ರೆ ಅಮ್ಮಂಗೆ ಎಷ್ಟು ಪ್ರೀತಿ ಇತ್ತು. ಪ್ರಾಯದಲ್ಲಿ ಶತ್ರುಂಜಯ, ವಿಪಾಟ, ದ್ರುಮರ ತುಂಟಾಟ ಇವಕ್ಕೆ ಒಮ್ಮೊಮ್ಮೆ ಸಿಟ್ಟು ಮಾಡಿಕೊಂಡು ನಾನೇನಾದ್ರೂ ಒಂದೆರಡೇಟು ಕೊಟ್ರೆ ಓಡ್ ಬರೋಳು, ಅವ್ರನ್ನ ತಬ್ಬಿ ಹಿಡಿಯೋಳು, ನನ್ನ ಕೈ ಹಿಡಿದು ಕೊಸರಿ ಎಲ್ಲ ಮಾಡೋಳು. ನನ್ನ ಮುಖ ಅಮ್ಮನದ ಹಾಗೆ ಇದ್ದಿದ್ರೆ ಚೆನ್ನಾಗಿರ್ತಿತ್ತಲ್ವಾ, ಅವಳದು ನೀಳವಾದ ಮುಖ, ಸಣ್ಣ ಹುಬ್ಬು ಅಂತ ಕರ್ಣ ಅನ್ಕೊಳ್ತಾನೆ. ಮತ್ತೊಮ್ಮೆ ಆಕಳಿಕೆ ಬರುತ್ತೆ. ಆದ್ರೆ ನಿದ್ದೆ ಬರೋದಿಲ್ಲ ಅನ್ನೋದು ಅವನ ಮನಸ್ಸಿಗೆ ಖಂಡಿತವಾಗ್ಲೂ ಗೊತ್ತಿರುತ್ತೆ. ತಕ್ಷಣ ನೆನಪಾಗತ್ತೆ. ಸುಷೇಣ, ನಾಯಿಗೆ ಊಟ ಹಾಕಿದ್ಯಾ ಅಂತ ಪಕ್ಕದಲ್ಲಿದ್ದಂತಹ ಮಗನನ್ನು ಕೇಳ್ತಾನೆ.
ಇವನ ಮುಖ ನೋಡಿದ ತಕ್ಷಣ ತನ್ನ ತಟ್ಟೆಯನ್ನು ಎತ್ಕೊಂಡು ಹೊರಗಡೆ ನಡೆದು ಜಗಲಿಯಲ್ಲಿ ಆ ನಾಯಿ ಇದ್ದ ಜಾಗದಲ್ಲಿ ಸುರಿದು ಮತ್ತೆ ಒಳಗೆ ಬಂದು ತಟ್ಟೆ ಇಟ್ಕೊಂಡು ಸುಷೇಣ ಕೂತ್ಕೊಳ್ತಾನೆ. ಅಡುಗೆಯವನು ಮತ್ತೆ ಬಡಿಸ್ತಾನೆ. ಸುಷೇಣ ಕೇಳ್ತಾನೆ, ಅಪ್ಪ ನೀನು ರಾತ್ರಿ ಎಲ್ಲ ನಿದ್ದೆ ಮಾಡೇ ಇಲ್ಲ, ಸುಮ್ಮ ಸುಮ್ಮನೆ ಎದ್ದೇಳ್ತಿದ್ದೆ, ಬಾಗಿಲು ತೆಗೆದು ಹೊರಗಡೆ ಹೋಗಿ ಬರ್ತಾ ಇದ್ದೆ, ಯಾಕೆ ಅಂತ ಕೇಳ್ತಾನೆ. ಕರ್ಣ ಮಗನ ಮುಖವನ್ನ ನೋಡ್ತಾನೆ. ಮಗ ಮತ್ತೆ ಹೇಳ್ತಾನೆ, ನೋಡು ಈಗಲೂ ಕೂಡ ನಿದ್ದೆ ಇಲ್ಲದೆ ನಿನ್ನ ಕಣ್ಣು ಕೆಂಪಾಗಿದೆ, ಕೆನ್ನೆಗಳೆಲ್ಲ ಇಳಿ ಬಿದ್ದಿದೆ ಅಂತ ಹೇಳಿದಾಗ ಊಟ ಮಾಡ್ತಾನೆ. ಕರ್ಣ ಹೇಳ್ತಾನೆ, ಏನೋ ಬರಲಿಲ್ಲ ಅಂತ ಹೇಳ್ತಾನೆ. ಆಗ ಸುಷೇಣ ಕೇಳ್ತಾನೆ, ಅಲ್ಲ ನಿನ್ನೆ ಸಂಜೆ ನೀನೊಬ್ನೇ ಆ ಪಾಂಡವರ ದೂತ ಕೃಷ್ಣನ ಜೊತೆ ರಥದಲ್ಲಿ ತುಂಬಾ ದೂರ ಹೋಗಿದ್ದೆ, ಕತ್ತಲಾಗಿತ್ತು, ಹಿಂತಿರುಗುವಷ್ಟೊತ್ತಿಗೆ ತುಂಬಾ ಹೊತ್ತಾಗಿತ್ತು, ಹಾಗೆ ಆ ಶತ್ರುವಿನ ಜೊತೆ ಒಬ್ನೇ ಯಾಕೆ ಹೋದ್ಯಪ್ಪ ಅಂತ ಕೇಳ್ತಾನೆ. ಏನಾಯ್ತು ಈಗ ಅಂತ ಕರ್ಣ ಕೇಳ್ತಾನೆ. ನೀನು ಹಿಂತಿರುಗಿ ಬಂದ ಮೇಲೆ ಊಟವನ್ನು ಮಾಡಲಿಲ್ಲ, ರಾತ್ರಿ ಎಲ್ಲ ನಿದ್ದೆಯನ್ನು ಮಾಡಲಿಲ್ಲ, ಏನಾದರೂ ಮನಸ್ಸು ಕಲ್ಕೋ ಅಂತಹ ಮಾತುಕತೆ ನಡೀತೇನಪ್ಪ, ಅಥವಾ ಯಾವುದಾದ್ರೂ ರೀತಿಯ ವಿಷಪ್ರಯೋಗ ಏನಾದರೂ ಆಯ್ತಾ ಅಂತ ಮಗ ಕೇಳ್ತಾನೆ. ಇಲ್ಲ, ನಾನೇನೂ ತಿಂದ್ಲೂ ಇಲ್ಲ ಕುಡಿಲೂ ಇಲ್ಲ ಅಂತ ಕರ್ಣ ಹೇಳ್ತಾನೆ. ತಿಂದು ಕುಡಿದು ಮಾಡ್ಬೇಕಾ? ಕತ್ಲೆಯಲ್ಲಿ ವಿಷದಲ್ಲಿ ನೆನೆಸಿ ಒಣಗಿಸಿದ ಒಂದು ಮುಳ್ಳು ಚುಚ್ಚಿದ್ರು ಕೂಡ ಸಾಕು, ವಿಷಪ್ರಾಶನ ಹಾಗೆ ಹೋಗುತ್ತೆ. ನಾಗಾಸ್ತ್ರ ಬಿಡಲ್ವ ನಾವು ಬಿಲ್ಲಿಂದ, ಹಾಗೆ ಅಂತ ಮಗ ಹೇಳ್ತಾನೆ. ಇಲ್ಲ, ಅಂಥದ್ದೇನೂ ಆಗಿಲ್ಲ ಅಂತ ಕರ್ಣ ಹೇಳ್ತಾನೆ. ಸುಷೇಣ ಸುಮ್ಮನಾಗ್ತಾನೆ. ಕರ್ಣನ ಬಾಯಲ್ಲಿ ಇಟ್ಕೊಂಡಿದ್ದ ತುತ್ತು ಅಲ್ಲೇ ತಳಮೇಲೂ ಆಗ್ತಾ ಇರುತ್ತೆ. ನಾಲಿಗೆಯಿಂದ ಎಷ್ಟು ಹೊರಳಿಸಿದ್ರೂ ಗಂಟ್ಲು ಒಳಗಡೆಗೆ ಇಳಿಯೋದಿಲ್ಲ. ಮಗನ ಕಣ್ಣನ್ನು ಮರೆಸ್ಬೇಕು ಅಂದ್ಬಿಟ್ಟು ಕರ್ಣ ಬಲವಂತವಾಗಿ ನೀರು ಕುಡಿತಾನೆ, ನುಂಗ್ತಾನೆ. ಆದ್ರೆ ತಟ್ಟೆಯಲ್ಲಿದ್ದಿದ್ದು ಹಾಗೇ ಇರುತ್ತೆ. ಊಟದ ಶಾಸ್ತ್ರವನ್ನ ಮಾಡ್ತಾನೆ. ಮತ್ತೆ ಮೊಮ್ಮಕ್ಕಳನ್ನೆಲ್ಲ ಮಾತಾಡಿಸಿ ಕೆನ್ನೆ ಸವರಿ ಮುದ್ದಿಸಿ ತನ್ನ ಕೋಣೆಗೆ ಹೋಗಿ ಮಲ್ಕೊಳ್ತಾನೆ. ದಪ್ಪವಾಗಿ ನೇಯ್ದ ಕಂಬಳಿ ಮೇಲೆ ಮಲ್ಕೊಂಡಾಗ ಕಣ್ಣುಗಳು ತಮಗ್ ತಾವೇ ಮುಚ್ಕೊಳ್ಳುತ್ತೆ. ಅಮ್ಮ ರಾಧೆಯ ನೀಳವಾದ ಮೈಕಟ್ಟು, ಅಪ್ಪ ಆದಿರಥನ ಮಾಂಸಕ್ಕಿಂತ ಮೂಳೆಗಳೇ ಎದ್ದು ಕಾಣುವಂತಹ ಚಚ್ಚಾಕೃತಿಯ ಮುಖ ನೆನಪಾಗತ್ತೆ. ಅಪ್ಪ ಹೇಳ್ತಿದ್ ನೆನಪಾಗತ್ತೆ, ಮಗು ನಾನು ಸಾರಥಿಯಾದೆ, ನೀನು ರಥಿಕ ಆಗ್ಬೇಕು, ನನಗೆ ಬರೋಷ್ಟು ಬಿಲ್ಲು ಗುರಿಯನ್ನ ಈಗ್ಲಿಂದಲೇ ಕಲಿಸ್ತೀನಿ ಅಂತ ಅಪ್ಪ ಅಂತಿದ್ದ. ಆ ಸಮಯದಲ್ಲಿ ಹಸ್ತಿನಾವತಿಯಲ್ಲಿ ಇದ್ದ ಬಿಲ್ಲುಗುರು ಅಂದ್ರೆ ಕೃಪಾಚಾರ್ಯ. ಕಲಿಯುವಂತಹ ರಾಜಪುತ್ರರೇ ಅವಾಗಿರ್ಲಿಲ್ಲ. ಏಕೆಂದ್ರೆ ಈ ದುರ್ಯೋಧನ ನನಗಿಂತ ಹನ್ನೆರಡು ವರ್ಷಕ್ಕೆ ಚಿಕ್ಕವನು, ಧರ್ಮಜ ಹತ್ತು ವರ್ಷಕ್ಕೆ, ಉಳಿದವರೆಲ್ಲ ಇನ್ನೂ ಚಿಕ್ಕವರು. ಆ ಕೃಪನಿಗೆ ಬರೋದು ಅಷ್ಟರಲ್ಲೇ ಇದೆ, ಅದು ಸಾಲದು, ನೀನು ಎಲ್ಲಾದರೂ ಹೊರಗಡೆ ಹೋಗಿ ಗುರು ಸೇವೆ ಮಾಡಿ ವಿದ್ಯೆ ಕಲಿತು ಬಂದರೆ ನನ್ನ ಆಸೆ ತೀರುತ್ತೆ ಅಂತ ಅಪ್ಪ ಅಂತಿದ್ದ. ಆದರೆ ನನ್ನನ್ನು ಬಿಟ್ಟಿರೋಕೆ ಅಮ್ಮನ ಕೈಲಿ ಆಗ್ತಿರ್ಲಿಲ್ಲ. ಕಾಣದ ಗುರುವನ್ನು ಅರಸ್ಕೊಂಡು ಅಲಿಲಿಕ್ಕೆ ಕಳಿಸೋಕ್ಕೆ ಅಮ್ಮಂಗೆ ಚೂರು ಇಷ್ಟ ಇರಲಿಲ್ಲ. ಗುರುವಿನ ಕೈ ಕೆಳಗೆ ಕಲಿಬೇಕು ಅನ್ನೋಕ್ಕೆ ನಾವೇನು ಕ್ಷತ್ರಿಯರ, ಏನು ಬೇಡ ಅಂತ ಅವಳಂತಿದ್ಲು. ಹದಿನೆಂಟು ವರ್ಷ ನನಗೆ ಆವಾಗ ಆಗ್ಲೇ ಎಷ್ಟೋ ಎತ್ತರಕ್ಕೆ ಬೆಳೆದಿದ್ದೆ. ಎಷ್ಟು ದೊಡ್ಡ ಭುಜ, ಎಷ್ಟು ದೊಡ್ಡ ಮೈಕಟ್ಟು. ನಾನು ನಿಂತ್ಕೊಂಡ್ರೆ ಅಮ್ಮನ ತಲೆ ನನ್ನ ಕುತ್ತಿಗೆವರೆಗೂ ಕೂಡ ಬರ್ತಾ ಇರ್ತಿರ್ಲಿಲ್ಲ. ಅವಳ ನೀಳ ಮುಖನೇ ಕಣ್ಣು ಮುಂದೆ ನಿಂತ್ಕೊಳ್ಳುತ್ತೆ. ಅದೃಷ್ಟವಂತ ನಾನು ಅಂತ ಕರ್ಣನಿಗೀಗ ಅನ್ಸುತ್ತೆ. ಏಕೆಂದರೆ ನನಗೆ ಅರವತ್ತು ವರ್ಷ ಹುಟ್ಟೋವರೆಗೂ ಅಮ್ಮ ಬದುಕಿದ್ಲು. ಕೊನೆ ಕೊನೆಗಂತೂ ಕುಲದ ಇತರರ ಹಾಗೆ ನನ್ನನ್ನು ಮಹಾರಾಜ ಅಂತಲೇ ಕರಿತಾ ಇದ್ಲು. ಅಮ್ಮ ನೀನು ಹಾಗೆ ಅನ್ಕೂಡ್ದು, ಮಗು ಅನ್ನು ಅಂತ ಅಂದ್ರೂ ಕೇಳದೆ ಅಂತ ಇದ್ಲು. ಯಾವ ಅರ್ಥದಲ್ಲಿ ಅವಳು ಹಾಗಂತಿದ್ಲೋ ಗೊತ್ತಿಲ್ಲ. ಇವನು ಕ್ಷತ್ರಿಯ ಕನ್ಯೆಯಲ್ಲಿ ಹುಟ್ಟಿದವನು ಅನ್ನೋ ಅರಿವು ಅವಳಿಗಿತ್ತಲ್ಲ, ಹಾಗಾಗಿ ತನ್ನನ್ನು ಮಹಾರಾಜ ಅಂತ ಕರೀತಿದ್ಲೇನೋ ಗೊತ್ತಿಲ್ಲ. ಹೊಟ್ಟೆಯಲ್ಲೇ ಸತ್ಯವನ್ನ ಇಟ್ಕೊಂಡು ಸತ್ತು ಹೋದ್ಲು. ಹುಟ್ಟಿನ ನಿಜವನ್ನ ಪ್ರೀತಿಯಿಂದ ಸುತ್ತಕೊಂಡು ಸತ್ಲು. ಈ ಊರಿಗೆ ಬಂದು ನೆಲೆಸಿದ ಕುಂತಿ ಬಗೆಗೆ ಹಳೆ ಸ್ವಾಮಿನಿ ಅನ್ನೋ ನೆನಪು ಅಮ್ಮಂಗೆ ಹುಟ್ಟಿರ್ಲಿಲ್ವಾ? ಅಥವಾ ಅವ್ರ ತಂಟೆನೇ ಬೇಡ ಅಂತ ಭಯದಿಂದ ಮೌನವಾಗಿ ದೂರವಾಗಿದ್ಲೋ ಏನೋ. ಪಾಂಡುವನ್ನ ಮದುವೆಯಾಗಿ ಮೆರವಣಿಗೆಯಲ್ಲಿ ಕುಂತಿ ಈ ಊರಿಗೆ ಬಂದಾಗ ಅದೆಷ್ಟು ವರ್ಷ ಇದ್ಲು ಈ ಊರಲ್ಲಿ? ಆಗ ಕೂಡ ಅಮ್ಮ ಹೋಗಿ ನೋಡ್ಲಿಲ್ವಾ ಅವಳನ್ನ? ಅಥವಾ ನೋಡಿದ್ದು ರಾಧೆ ನೀನ್ ನನ್ನ ಹತ್ರ ಬರಬೇಡ ಅಂತ ಏನಾದರೂ ಅವಳೇ ಕಟ್ನಿಟ್ಟಾಗಿ ಹೇಳಿ ಕಳ್ಸಿಟ್ಟಿದ್ಲೋ ಏನೋ ಗೊತ್ತಿಲ್ಲ. ತನ್ನ ಮಗು ಹೇಗಿದೆ ಅಂತ ಕೇಳೋ ನೆಪವಾದರೂ ಆ ನೆನಪಾದರೂ ಅವಳಿಗಾಗಿತ್ತೋ ಇಲ್ವೋ ಗೊತ್ತಿಲ್ಲ. ಷಂಡ ಗಂಡನನ್ನ ಕಟ್ಟಿಕೊಂಡು ಮಕ್ಕಳಿಲ್ದೇ ಇದ್ಲಂತೆ. ನಿಜ ಏನು ಅಂತ ಯಾರಿಗೆ ಗೊತ್ತು? ನಿಜವನ್ನ ತನ್ನ ಹೊಟ್ಟೆಲೇ ನುಂಗ್ಕೊಂಡು ಅಮ್ಮ ಸತ್ತು ಹೋದ್ಲಲ್ವಾ? ಅಥವಾ ಅಮ್ಮನನ್ನ ಈ ಊರಿಗೆ ಕೊಟ್ಟು ಮದುವೆ ಆದದ್ದು ಅವಳಿಗೆ ಗೊತ್ತಿತ್ತೋ ಇಲ್ವೋ ಗೊತ್ತಿಲ್ಲ. ಅಮ್ಮನ ಮನಸ್ಸು ನನಗೆ ಗೊತ್ತಿತ್ತು, ಕುಂತಿ ಮನಸ್ಸು ತನಗೆ ಗೊತ್ತಿಲ್ಲ. ಅದನ್ನು ತಿಳಿಯೋ ಬಗೆ ಆದರೂ ಹೇಗೆ? ಮದುವೆ ಆಗೋಕ್ಕೆ ಮೊದಲು ಮಗು ಆಗೋದು ನಾಚಿಕೆ, ಹೇಸಿಕೆ ಅನ್ನೋ ರಿವಾಜು ಅಷ್ಟೊತ್ತಿಗಾಗಲೇ ಕ್ಷತ್ರಿಯರಲ್ಲಿ ಬೆಳೆದು ಬಿಟ್ಟಿತ್ತಂತೆ. ಈಗ ಈ ಕಡೆ ಕ್ಷತ್ರಿಯರಲ್ಲೂ ಅದೆಲ್ಲ ಹುಟ್ಟಿದೆ. ದುರ್ಯೋಧನ ದುಶ್ಯಾಸನರ ಹೆಣ್ಣು ಮಕ್ಕಳನ್ನ ಮದುವೆಗೆ ಮುನ್ನ ಹೊರಗಡೆ ಗಂಡಸರ ಸಂಗಡ ಬಿಡದೆ ಹೆಂಗಸರ ಮೇಲ್ವಿಚಾರಣೆಯಲ್ಲೇ ಇಟ್ಕೊಳ್ಳೋಕೆ ಶುರು ಮಾಡಿದಾರಲ್ವಾ? ಏನು ಈ ಕ್ಷತ್ರಿಯ ಜಾತಿಯ ಹೊಸ ಕಟ್ಟುಪಾಡುಗಳು? ನಮ್ಮವರು ಈ ವಿಷಯದಲ್ಲಿ ಅವರನ್ನೇನು ಅನುಕರಿಸ್ತಿಲ್ಲ. ಅನುಕರಿಸಿದ್ರೆ ಕ್ಷತ್ರಿಯರ ಗಂಡಸರ ಭೋಗಕ್ಕೆ ಹೊಸದಾಗಿ ಚಿಗುರಿರೋ ಅವಿವಾಹಿತ ಹೆಣ್ಣುಗಳು ಇಷ್ಟು ಸಮೃದ್ಧಿಯಾಗಿ ಹೇಗೆ ದೊರಕೋಕ್ ಸಾಧ್ಯ ಅಂತ ಕರ್ಣನ್ಗನ್ಸುತ್ತೆ.
ಇದ್ದಕ್ಕಿದ್ದ ಹಾಗೆ ಅವನಿಗೆ ನೆನಪಾಗತ್ತೆ, ತಾನು ಮತ್ತು ದುರ್ಯೋಧನರು ಪ್ರಾಯ ನಡೆಯೋ ತನಕ ಎಷ್ಟು ಜನ ದಾಸಿಯರನ್ನ ವಿಹಾರಾರ್ಥವಾಗಿ ಉಪಯೋಗಿಸ್ತಿದ್ವಲ್ವಾ, ಅವರಲ್ಲಿ ಎಷ್ಟೋ ಜನ ಸೂತ ಜಾತಿಯವರಿದ್ರು. ಇದ್ದಕ್ಕಿದ್ದ ಹಾಗೆ ಕರ್ಣನಿಗೆ ನಾಚಿಕೆ ಅನ್ಸುತ್ತೆ. ತನ್ನ ಜಾತಿಯ ಹೆಣ್ಣುಗಳು ತಾನು ಅವನು ಕೂಡಿ ಸೌದು ಪರಸ್ಪರರಿಗೆ ರುಚಿಯನ್ನು ಹೇಳ್ಕೊಂಡು, ಅವನಿಗೆ ಈಗಲೂ ಆ ಹವ್ಯಾಸ ಇದೆ. ಐವತ್ಮೂರರ ಪ್ರಾಯ, ಕ್ಷತ್ರಿಯ ಕನ್ಯೆಯರಿಗೆ ಇರುವಂತಹ ನೇಮ ನಮ್ಮ ಕನ್ಯೆಯರಿಗೆ ಇಲ್ಲ. ಮನಸ್ಸು ನೆನಪನ್ನ ಹೇಗೆ ಹೇಗೋ ನೋಡ್ತಾ ಇದೆ. ಇವೆಲ್ಲ ನೆನಪು ಕೂಡ ಬರ್ತಾ ಇರ್ಲಿಲ್ವಲ್ಲ ಹಿಂದೆ, ಇವತ್ತು ಯಾಕೆ ಈ ತರ ಅಂತ ಕರ್ಣ ಅನ್ಕೊಳ್ತಾನೆ. ಮತ್ತೆ ಮತ್ತೆ ಆಕಳಿಕೆ ಶುರು ಆಗತ್ತೆ. ರಾಜ್ಯಸಭೆ ಇರ್ಲಿಕ್ಕಿಲ್ಲ ಅಂತ ಕಾಣತ್ತೆ. ಸ್ವಲ್ಪ ಆದ್ರೂ ನಿದ್ದೆ ಮಾಡದೇ ಇದ್ರೆ ಶರೀರ ತಡೆಯೋದಿಲ್ಲ ಅಂತ ಅನ್ಕೊಂಡು ಮೈ ಮುರಿದು ಅಂಗಾತ್ವಾಗಿ ಕಣ್ಣು ಮುಚ್ಕೊಂಡ್ರೆ ಹಾಯ್ ಅನ್ಸುತ್ತೆ ಅಂತ ಅನ್ಕೊಂಡು ನಿದ್ದೆ ಮಾಡ್ಲಿಕ್ಕೆ ಅಂತ ಪ್ರಯತ್ನ ಮಾಡ್ತಾನೆ. ಎತ್ತೆತ್ತ ಕಲಸಿ ಕಡಿತಿದ್ದಂತಹ ಮನಸ್ಸು ಆಳವಾದ ಬಾವಿಗೆ ಇಳಿಯೋ ಗಡಿಗೆ ಹಾಗೆ ಒಳಗೆಲ್ಲ ಬೆಚ್ಚಗೆ ಎಷ್ಟೋ ಹೊತ್ತು ಅಲ್ಲ, ಕ್ಷಣವೇ ಎಷ್ಟು ಹೊತ್ತಾಗಿ ಈಜಿ ಎಳೆದು ಕಾಣಿಸ್ಕೊಳ್ಳುತ್ತೆ. ಮತ್ತೆ ಕರಿ ನೀರು ಉಕ್ಕಿ ಆವರಿಸಿ ಮೇಲೆ ಕೆಳಗೆ ಸುತ್ತ ಮುಳುಗಿಸ್ಕೊಳ್ಳುವಂತಹ ಕರಿ ನೀರು ಬಂದ ಹಾಗನ್ಸುತ್ತೆ. ದಡಕ್ಕನೆ ಎಚ್ಚರಿಕೆ ಆಗತ್ತೆ, ಗಾಬರಿ ಆಗತ್ತೆ ಅವನಿಗೆ. ಹಾಳು, ಇದೇ ಕನಸು ಭೂತದ ಹಾಗೆ ಕಾದ್ ಕೂತಿರುತ್ತೇನೋ, ನಾನು ಮಲ್ಕೊಂಡ ತಕ್ಷಣ ಇದು ಬರುತ್ತೆ, ಏನ್ ಮಾಡ್ಬೇಕಿದಕ್ಕೆ ಅಂತ ಮಗ್ಗಲ್ ತಿರುಗ್ಕೊಂಡು ಕರ್ಣ ಯೋಚನೆ ಮಾಡ್ತಾನೆ. ತುಂಬಿ ಹರಿಯುವ ನದಿಯ ಮೇಲ್ಭಾಗದಿಂದ ತೇಲಿ ಬಂದ ಹರಿಗೋಲು. ಮತ್ತೆ ಅವನಿಗೆ ಕಣ್ಣೆಲ್ಲ ಉರಿ ಬಂದ ಹಾಗೆ ಅನ್ಸುತ್ತೆ. ದವಡೆಯ ಕೀಲು ಕಿತ್ತು ಬರೋ ಹಾಗೆ ದೊಡ್ಡ ಆಕಳಿಕೆನೂ ಬರ್ತಾ ಇರುತ್ತೆ. ಮನೆ ಮುಂಭಾಗದಲ್ಲಿ ಮಕ್ಕಳ ಗಲಿಬಿಲಿ ಕೇಳಿಸ್ತಾ ಇರುತ್ತೆ. ಬಿಸಿಲಲ್ಲಿ ಯಾವ ಆಟ ಆಡ್ತಾ ಇವೆಯೋ ಏನೋ ಇವೋ ಅಂತ ಅನ್ಕೊಳ್ತಾನೆ. ಇದ್ದಕ್ಕಿದ್ದ ಹಾಗೆ ಒಂದು ನೆನಪಾಗತ್ತೆ. ಬಾಣ ಹೊಡಿತೀನಿ, ಬಾವಿಲ್ ಬಿದ್ದ ಚೆಂಡನ್ನ ಬಾಣ ಹೊಡೆದು ತೆಗಿತೀನಿ, ಯಾರು ಹಾಗಂತ ಇರೋದು ಅಂತ ಕರ್ಣ ಅನ್ಕೊಳ್ತಾನೆ. ಸತ್ಯಸೇನನ ಮಗ ವಿಶ್ವಜಿತ ಇರಬಹುದು. ಹೌದು, ಅದರದೇ ಧ್ವನಿ. ಮಕ್ಕಳಿಗೆ ನಾನೇ ಹೇಳ್ಕೊಟ್ಟಿದ್ದೀನಲ್ಲ ಬಿಲ್ಲಿನ ಸೂಕ್ಷ್ಮ ವಿದ್ಯೆಯನ್ನ, ಕ್ಷತ್ರಿಯರಲ್ದವ್ರಿಗೆ ಕಲಿಸ್ಕೂಡ್ದು ಅಂತ ಭೀಷ್ಮ ಕಟ್ನಿಟ್ ಮಾಡಿದ್ದ. ಹಾಗಾಗಿ ತನ್ನ ಮೊಮ್ಮಕ್ಕಳಿಗೆ ತಾನೇ ಹೇಳ್ಕೊಟ್ಟಿರೋದು. ದ್ರೋಣನ ಶಾಲೆಯಲ್ಲಿ ತನಗೂ ಪೂರ್ಣ ಪ್ರವೇಶ ಇರಲಿಲ್ಲ. ಕಾಲಾಳಾಗೋದಕ್ಕೆ, ರಥ ಸಹಾಯಕನಾಗೋದಕ್ಕೆ ಅಗತ್ಯವಾದಷ್ಟನ್ನು ಮಾತ್ರ ಅವರು ಕಲಿಸ್ತಾ ಇದ್ರು. ಮಗು, ಈ ಕ್ಷತ್ರಿಯರೇ ಹಾಗೆ. ಪರಶುರಾಮನ ಹೆಸರು ಕೇಳಿದ್ಯಲ್ವಾ, ಹಿಂದೆ ಇದ್ನಂತೆ, ಕ್ಷತ್ರಿಯರ್ನೆಲ್ಲ ಬಗ್ಗು ಬಡ್ದಿದ್ನಂತೆ ಅವನು, ಭಾರ್ಗವ ವಂಶದವನು. ಅವನ ವಂಶದ ಬ್ರಾಹ್ಮಣರು ಇದ್ದಾರಂತೆ, ಅವ್ರ ಹತ್ರಕ್ಕೆ ಹೋಗು ನೀನು. ಆದರೆ ಅವರು ಕ್ಷತ್ರಿಯರು ಅಂದ್ರೆ ವಿದ್ಯೆ ಕಲಿಸೋದಿಲ್ಲ, ನಾವು ಹೇಗೂ ಕ್ಷತ್ರಿಯರೇನಲ್ಲ ಹಾಗಂತ ಹೇಳ್ಬಿಟ್ಟು ಭಕ್ತಿಯಿಂದ ಗುರುಸೇವೆ ಮಾಡಿ ಅವ್ರಿಗೆ ಬರೋದನ್ನೆಲ್ಲ ನೀನು ಕಲ್ತ್ಕೊಂಡ್ ಬಾ, ನಿನಗಿರೋಷ್ಟು ಉದ್ದನೆ ತೋಳುಗಳು ನಾನ್ ಕಂಡ ಹಾಗೆ ಬೇರೆ ಯಾರಿಗೂ ಇಲ್ಲ ಅಂತ ಅಪ್ಪ ಅಂತಿದ್ದ. ಅಪ್ಪನಿಗೆ ತಾನು ಉತ್ತಮ ಬಿಲ್ಲುಗಾರ ಆಗ್ಬೇಕು ಅನ್ನೋ ಆಸೆ ಎಷ್ಟೊಂದಿತ್ತು.
ನನಗೂ ಕೂಡ ಆ ಆಸೆ ತುಂಬ ಇತ್ತು. ಬಾಣ ಕೌಶಲವನ್ನು ಕರಗತ ಮಾಡಿಕೊಳ್ಳದೆ ಬೆಂಕಿಯ ಉರಿಯ ಬಾಣವನ್ನು ಕಲಿಯೋದಾದರೂ ಹೇಗೆ ಸಾಧ್ಯ? ಭಾರ್ಗವರು ಎಷ್ಟು ಶ್ರದ್ಧೆಯಿಂದ ತನಗೆ ಕಲಿಸಿದ್ರು, ಎಷ್ಟು ಕಟ್ಟುನಿಟ್ಟಿನ ಅಭ್ಯಾಸ ಮಾಡಿಸಿದ್ರು. ಈ ದ್ರೋಣನಿಗಿಂತ ಹೆಚ್ಚಿನ ಶಿಸ್ತು ಅವರದು. ಶಿಷ್ಯನೇ ಶ್ರದ್ಧೆ ತೋರಿದ್ರೆ, ತನಗೂ ಪ್ರೀತಿ ಹುಟ್ಟಿದ್ರೆ ಮಾತ್ರ ದ್ರೋಣ ಕಟು ಶಿಸ್ತಿನಿಂದ ಕಲಿಸ್ತಿದ್ದ. ಇಲ್ಲ ಅಂದ್ರೆ ಸಿರಿವಂತ ರಾಜಪುತ್ರರಿಗೆ ಖುಷಿ ಆಗೋ ಸರಳ ವಿಧಾನವನ್ನ ಅನುಸರಿಸ್ತಿದ್ದ. ಭಾರ್ಗವರು ಅಂದ್ರೆ ಇಬ್ಬಗೆನೇ ಇಲ್ಲ. ಮಗು ವಸುಷೇಣ, ನಿನ್ನ ತೋಳು, ಭುಜಶಕ್ತಿ, ಎದೆ ಅಗಲ ಎಲ್ಲವೂ ಅದ್ವಿತೀಯ ಬಿಲ್ಲುಗಾರನಿಗೆ ತಕ್ಕ ಹಾಗಿವೆ. ಆದ್ರೆ ಇನ್ನೂ ಆರೇಳು ವರ್ಷ ಮೊದಲೇ ನೀನು ಇಲ್ಲಿಗೆ ಬರಬೇಕಾಗಿತ್ತು. ಎಳೆದ್ರಲ್ಲಿ ಸಾಧಿಸೋಷ್ಟು ಚುರುಕು ಬಲದ ಮೇಲೆ ಸಾಧಿಸೋಕ್ಕಾಗೋದಿಲ್ಲ. ಆದರೂ ಕೂಡ ಏಕಾಗ್ರತೆಯಿಂದ ಅಭ್ಯಾಸ ಮಾಡು ಅಂತ ಹೇಳ್ಬಿಟ್ಟು ಅವ್ರು ತನಗೆ ಕಲಿಸ್ತಾ ಇದ್ರು. ನನ್ನ ಜೀವನದ ದೊಡ್ಡ ತಪ್ಪು ಮಾಡದೇ ಇದ್ದಿದ್ರೆ ವಿದ್ಯೆ ಪೂರ್ಣ ಆಗ್ತಾ ಇತ್ತು. ಗುಟ್ಟನ್ನ ಮತ್ತೆ ಯಾರ ಜೊತೆಗೂ ಹೇಳ್ಕೊಳ್ಳದೆ ಇಟ್ಕೊಳ್ಳುವಂತಹ ಮನಸ್ಸಿನ ಶಕ್ತಿ ನನಗಿದ್ದಿದ್ರೆ ಅಂತ ಅನ್ಕೊಳ್ತಾನೆ. ಒಳಗೆ ಹಿಗ್ಗವಾಗುತ್ತೆ. ಸೂತನಾಗಿ ಹುಟ್ಟಿ ಬ್ರಾಹ್ಮಣ ಅಂತ ಗುರುಗಳಿಗೆ ಸುಳ್ಳು ಹೇಳಿ ನಂಬಿಸಿ ಕಲೀತಿದ್ದೀನಿ. ಈ ಗುಟ್ಟನ್ನ ಯಾರಾದರೂ ಒಬ್ಬ ಮಿತ್ರನ ಜೊತೆ ಹೇಳ್ಕೊಳ್ದಿದ್ರೆ ಒಳಗೆ ಕುದ್ದು ಬೇಯುವಂತಹ ತವಕ ಇವನಿಗೆ ಹೆಚ್ಚಾಗ್ತಾ ಹೋಗುತ್ತೆ. ಗುಟ್ಟನ್ನ ಕಾಪಿಡಬೇಕಾಗಿದ್ದವನು ಮನುಷ್ಯ, ತನ್ನೊಳಗೆ ನುಂಗ್ಕೋಬೇಕವನು. ಅಮ್ಮ ಅಪ್ಪ ತಮ್ಮೊಳಗೆ ಗುಟ್ಟನ್ನು ಇಟ್ಕೊಂಡು ಸತ್ರು. ಅವರಾದ್ರೂ ಏಕಾಂತದಲ್ಲಿ ಒಬ್ಬರ ಜೊತೆಗೆ ಒಬ್ಬರು ಮಾತಾಡ್ಕೊಳ್ತಿದ್ರೇನೋ ಗೊತ್ತಿಲ್ಲ. ಭಗನನ್ನ ನಿಜವಾದ ಮಿತ್ರ ಅಂತ ತಾನು ಭಾವಿಸಿದ್ದ. ಆದರೆ ಅವನು ಮೋಸ ಮಾಡ್ದ. ಮೋಸ ಅಲ್ಲ, ತನಗೇನೋ ಗುಟ್ಟು ಸಿಕ್ತು ಅಂತ ಭಾವಿಸ್ದ. ಒಳಗಿಟ್ಕೊಳಕ್ಕಾಗದೆ ಪುಸಕ್ಕಂತ ಹೋಗಿ ಬಾಯಿ ಬಿಟ್ಟ. ಒಟ್ಟಲ್ಲಿ ತನ್ನದೇ ತಪ್ಪು, ಅವನ ಹತ್ರ ಯಾಕೆ ಹೇಳ್ಕೋಬೇಕಾಗಿತ್ತು? ಗುರುಗಳು ಕರೆದ್ರು, ವಸುಷೇಣ, ನಿನ್ನ ಜಾತಿಯನ್ನ ಯಾಕೆ ಸುಳ್ಳು ಹೇಳಿದೆ ಅಂತ ಕೇಳಿದ್ರು. ತನ್ನ ಕೈ ಕಾಲೆಲ್ಲ ನಡುಗಿತ್ತು, ಮೈ ಕೈಯೆಲ್ಲ ಬೆದರು ಬೆವರು ಬಿಟ್ಟಿತ್ತು. ಗುರುಗಳೇ, ನಿಮಗೆ ಮೋಸ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾನು ಸುಳ್ಳು ಹೇಳಲಿಲ್ಲ, ವಿದ್ಯೆಯ ಆಕಾಂಕ್ಷೆಯಿಂದ ಹೇಳಿದೆ. ಬ್ರಾಹ್ಮಣರಲ್ಲದವ್ರಿಗೆ ನೀವು ಕಲಿಸೋದಿಲ್ಲ ಅಂತ ಹೇಳ್ಬಿಟ್ಟು ಹಾಗಂದೆ ಅಂತ ಹೇಳಿದೆ. ಆಗ ಅವ್ರು ಹೇಳಿದ್ರು, ಕ್ಷತ್ರಿಯರಿಗೆ ಕಲಿಸ್ಕೊಡ್ಬಾರದು, ಕಲಿಸ್ಕೂಡ್ದು ಅನ್ನೋದು ನಮ್ಮ ನಿಯಮ ಅಂತ ಅವ್ರಂದ್ರು. ನನಗೆ ಮತ್ತೆ ಧೈರ್ಯ ಬಂತು, ಆಸೆ ಚಿಗುರ್ತು. ನಾನು ಕ್ಷತ್ರಿಯ ಅಂತೂ ಅಲ್ಲ ಅಂತ ಅಂದೆ. ಆದರೆ ನೀನು ಸೂತ. ಕೃಷಿಕ ಹೆಂಗಸಲ್ಲಿ ಕ್ಷತ್ರಿಯ ಬೀಜಕ್ಕೆ ಹುಟ್ಟಿ ಯಥೇಚ್ಛವಾಗಿ ಹರಡುವಂತಹ ಜಾತಿ ನಿಮ್ಮ ಸೂತ ಜಾತಿ. ಸಂತಾನದ ನಿಷ್ಠೆ ಬೀಜಕ್ಕೇನೆ. ಯಾವತ್ತಿದ್ರೂ ಸೂತರು ಕ್ಷತ್ರಿಯರ ಸೇವೆಯಲ್ಲೇ ಬದುಕೋರು. ಆದ್ರಿಂದ ನಾನು ನಿನಗೆ ವಿದ್ಯೆಯನ್ನು ಕಲಿಸೋದಿಲ್ಲ, ಹೋಗು ಅಂತ ಅಂದರು.
ಕರ್ಣ ಇದನ್ನೆಲ್ಲ ನೆನಪು ಮಾಡಿಕೊಂಡು ಧಡಕ್ ಅಂತ ಎದ್ದು ಕೂತ್ಕೊಂತಾನೆ. ಸೆಕೆ ಇಲ್ಲ ಆದ್ರೂ ಕೂಡ ಮೈಯೆಲ್ಲ ಅಂಟಂಟಾಗಿರುತ್ತೆ. ಭಾರ್ಗವರ ಮಾತು ನನ್ನ ವಿಷಯದಲ್ಲೂ ನಿಜ ಆಯ್ತಲ್ಲ ಅಂತ ಹೊಳೆಯುತ್ತೆ. ನಾನು ಕ್ಷತ್ರಿಯರ ಸೇವೆಯಲ್ಲಿ ಬದುಕ್ತಾ ಇದ್ದೀನಲ್ಲ ಅನ್ನೋ ಅರಿವು ಕೂಡ ಅವನಲ್ಲಿ ಹುಟ್ಕೊಳ್ಳುತ್ತೆ. ತನ್ನ ಜೀವನ ಏನು ಹೊಸ ಸಂಗತಿ ಅಲ್ಲ, ತನ್ನಲ್ಲಿ ಅಸಮಾಧಾನನೂ ಇರಲಿಲ್ಲ. ಆದ್ರೆ ಈಗ ಅದ್ರ ಬಗ್ಗೆ ನೆನಪು ಬರ್ತಿದೆ. ಬರೀ ನೆನಪಲ್ಲ, ಹೊಸ ಹೊಸದಾಗಿ ಹೊಳಿತಾ ಇದೆ. ಸಂತಾನವು ಬೀಜಕ್ಕೆ ಸೇರಿದ್ದು ಅನ್ನೋದೇನೋ ನಿಜಾನೇ. ಭಾರದ್ವಾಜ ಋಷಿ ಕುಂಬಾರ ಹೆಣ್ಣಲ್ಲಿ ಹುಟ್ಟಿಸಿದ್ರು ಕೂಡ ದ್ರೋಣಾಚಾರ್ಯನನ್ನ ತನ್ನ ಮಗನನ್ನಾಗಿ ಮಾಡಿಕೊಂಡಿದ್ದ. ಶರದ್ವಂತ ಅನ್ನೋನು ಕಾಡು ಹೆಣ್ಣಲ್ಲಿ ಹುಟ್ಟಿಸಿದ್ದ ಕೃಪಾ ಕೃಪಿಯರನ್ನ ತನ್ನ ಮಕ್ಕಳಾಗಿ ಸ್ವೀಕರಿಸಿ ಬ್ರಾಹ್ಮಣರನ್ನಾಗಿ ಮಾಡಿದ್ದ. ಪರಾಶರ ಮುನಿ ಮೀನುಗಾರರ ಹೆಣ್ಣಲ್ಲಿ ಹುಟ್ಟಿಸಿದ ಕಪ್ಪು ಮಗುವನ್ನ ಕೃಷ್ಣ ದ್ವೈಪಾಯನ ಅನ್ನೋ ಅದ್ವಿತೀಯ ವೈದಜ್ಞನನ್ನಾಗಿ ಬೆಳೆಸಿದ್ದ. ಹಾಗಾಗಿ ಸಂತಾನ ಬೀಜಕ್ಕೆ ಸೇರ್ಬೇಕಾದದ್ದೇ ನಿಜ. ಆದ್ರೆ ಕೃಷಿಕ ಜಾತಿಯ ದಾಸಿಯರಲ್ಲಿ ಹುಟ್ಟಿಸಿದ ತಮ್ಮ ಸಂತಾನವನ್ನು ಕ್ಷತ್ರಿಯ ದೊರೆಗಳು ಕ್ಷತ್ರಿಯರು ಅಂತ ಸ್ವೀಕರಿಸೋದಿಲ್ಲ. ಬದಲಿಗೆ ಸೂತರು ಅನ್ನೋ ಒಂದು ಜಾತಿಯನ್ನ ನಿರ್ಮಾಣ ಮಾಡಿ ಕೆಳಕ್ಕೆ ದೂಡಿದ್ದಾರೆ. ಯಾಕೆ ತಮ್ಮ ಸಂತಾನವನ್ನ ತಮ್ಮದೇ ಅಂತ ಅವ್ರು ಯಾಕೆ ಒಪ್ಕೋತಾ ಇಲ್ಲ? ಕ್ಷತ್ರಿಯರ ಸೇವೆಯಲ್ಲೇ ಬದುಕೋ ಒಂದು ಕುಲ ಅದೆಷ್ಟು ವೇಗದಲ್ಲಿ ತಬ್ಬಿ ಹರಡುತ್ತಾ ಇದೆಯಲ್ಲ ಅಂತ ಕರ್ಣ ಅನ್ಕೊಳ್ತಾನೆ. ಧೃತರಾಷ್ಟ್ರ ಒಬ್ನೇನೆ ಎಂಬತ್ತಾರು ಜನರನ್ನ ನಿರ್ಮಿಸ್ಬಿಟ್ಟಿದ್ದಾನಂತೆ. ದುರ್ಯೋಧನ, ದುಶ್ಯಾಸನ, ಉಳಿದ ಹನ್ನೆರಡು ತಮ್ಮಂದ್ರು ಹುಟ್ಟಿಸಿರೋ ಸಂಖ್ಯೆ ಎಷ್ಟೋ ಯಾರು ಬಲ್ಲರು? ಆರ್ಯಾವರ್ತದ ಒಬ್ಬೊಬ್ಬ ರಾಜನು ರಾಜಪುತ್ರನು ಹುಟ್ಟಿಸಿ ಬೆಳೆಸಿದ ಸೂತ ಜಾತಿ ಒಟ್ಟು ಎಷ್ಟು ಸಾವಿರ ಸಾವಿರ ಆಗುತ್ತೋ ಗೊತ್ತಿಲ್ಲ. ಕ್ಷತ್ರಿಯರ ಹತ್ತು ಮಡಿನೋ ನೂರು ಮಡಿನೋ ಇರಬಹುದು. ಉತ್ತು ಬಿತ್ತಿ ಬೆಳೆಯೋ ಕೃಷಿಕರಿಗಿಂತ ಕ್ಷತ್ರಿಯರ ಊಳಿಗದ ಸೂತರ ಸಂಖ್ಯೆ ಹೆಚ್ಚಾಗಿ ಬೆಳೀತಾ ಇದೆ ಅನ್ಸುತ್ತೆ ಕರ್ಣನ್ಗೆ. ಆಕಳಿಕೆ ಬರುತ್ತೆ, ಬರೀ ಆಕಳಿಕೆ ಬರ್ತಾನೆ ಇರುತ್ತೆ, ನಿದ್ದೆ ಅಂತೂ ಬರೋದಿಲ್ಲ. ದಾಸಿಯನ್ನ ಕೂಗಿ ಕುಡಿಲಿಕ್ಕೆ ನೀರು ತಾ ಅಂತಾನೆ. ನದಿಯ ಸಿಹಿ ನೀರು ಹಿತವಾಗಿರುತ್ತೆ, ಮೈಯಲ್ಲೆಲ್ಲ ಚಳಿ ಹುಟ್ಟಿದಾಗ ಅನ್ಸುತ್ತೆ. ಕೋಣೆಯ ನಡುಗತ್ತಲಲ್ಲಿ ಹಾಗೆ ಕೂತ್ಕೊಳ್ತಾನೆ. ಸ್ವಲ್ಪ ಹೊತ್ತು ಮನಸ್ಸಿನ ಚಟುವಟಿಕೆಯ ಯಾವ ನೆನಪು ಮಂಥನ ಇಲ್ಲದೆ ಸ್ಥಗಿತವಾಗಿರುತ್ತೆ. ಹೊರಗಡೆ ಹಜಾರದಲ್ಲಿ ನೊಣಗಳ ಜೀಕಾರ ಆಗಾಗ ಕೇಳ್ತಾ ಇರುತ್ತೆ. ಹೀಗಿದ್ರೇನೆ ಚೆನ್ನ, ಹಾಳು ಯೋಚನೆಗಳು ಇಲ್ಲದೆ ಅಂತ ಕರ್ಣ ಅನ್ಕೊಳ್ತಾನೆ. ನಿನ್ನೆ ಸಂಜೆಯಿಂದ ಮೊದಲ ಸಲ ನೆಮ್ಮದಿ ಆಯ್ತು ಅಂತ ಅವನಿಗನ್ಸುತ್ತೆ. ಮನಸ್ಸು ಯಾಕೆ ಹಿಡಿತ ತಪ್ಪಿಕೊಂಡು ತನಗೆ ಬೇಕಾದ ಹಾಗೆ ಕುದಿಯುತ್ತೆ, ಬೇಡ ಆದಾಗ ಹೀಗೆ ತೆಪ್ಪಗಾಗತ್ತಲ್ಲ ಅನ್ನೋ ಒಂದು ಕುತೂಹಲ ಅವನಲ್ಲಿ ಮೂಡುತ್ತೆ. ಆದ್ರೆ ಈ ಕುತೂಹಲದಿಂದ ನೆಮ್ಮದಿ ಏನು ಕದಲೋದಿಲ್ಲ. ನೊಣಗಳು ಕೂಡ ಲಹರಿ ಬಂದ ಹಾಗೆ ಜೋರಿಂದ ಜೀಗುಟ್ಟುತ್ತವೆ. ಸ್ವಲ್ಪ ಹೊತ್ತು ಮೌನ ಆಗ್ತಾ ಇರುತ್ತವೆ. ಮತ್ತೆ ಬೇರೊಂದು ಧಾಟಿಯಲ್ಲಿ ರಾಗವನ್ನು ಪ್ರಾರಂಭ ಮಾಡ್ತಾ ಇರುತ್ತೆ. ಹೀಗೆ ಹಲವಾರು ಸಲ ಆಗ್ತಾ ಇದ್ದಾಗ ದಾಸಿ ಬಾಗಿಲಿಂದ ತಲೆಯನ್ನ ಒಳಗೆ ತೋರಿಸ್ತಾಳೆ. ಕರ್ಣ ಆ ಕಡೆ ಗಮನಿಸಿ ಅವಳ ಕಡೆಗೆ ನೋಡ್ತಾನೆ. ಅರಮನೆಯಿಂದ ರಥ ಬಂದಿದೆ ಅಂತ ಆಕೆ ಹೇಳ್ತಾಳೆ.
ಕರ್ಣ ಎದ್ದು ಹೊರಗೆ ಬರ್ತಾನೆ. ದುರ್ಯೋಧನ ಮಹಾರಾಜನ ಆಪ್ತ ಸಾರಥಿ ಸುನಾಮ ಅನ್ನೋನು ಬಾಗಿಲಿನ ಒಳಗಡೆಗೆ ಬಂದು ನಿಂತಿರ್ತಾನೆ. ಕರ್ಣನನ್ನ ನೋಡಿ ತಲೆಬಾಗಿ ನಮಸ್ಕರಿಸ್ತಾನೆ. ತಕ್ಷಣ ಕರ್ಕೊಂಡ್ ಬಾ ಅಂತ ಹೇಳಿದ್ದಾರೆ ಅಂತ ಹೇಳ್ತಾನೆ. ನನ್ನ ಸಾರಥಿಯನ್ನು ಕೂಗಿ ಕುದುರೆಯನ್ನು ಸಿಂಗರಿಸಿ ರಥ ಹೂಡಿ ಆಗೋ ನಿಧಾನವನ್ನು ನಿವಾರಿಸಕ್ಕೋಸ್ಕರ ಈ ರಾಜ ಈ ಪದ್ಧತಿಯನ್ನ ಮಾಡಿರ್ತಾನೆ. ಅಂದ್ರೆ ತನ್ನ ಸಾರಥಿಯನ್ನೇ ರಥದ ಜೊತೆಗೆ ಕಳಿಸಿರ್ತಾನೆ. ಇದು ಅವನ ಪದ್ಧತಿ. ಅಲ್ಲದೆ ಈಗ ಬಹಳ ಮುಖ್ಯವಾದ ಮಂತ್ರಾಲೋಚನೆ ಇದೆ ಅಂತ ಕಾಣುತ್ತೆ ಅಂತ ಕರ್ಣ ಅನ್ಕೊಳ್ತಾನೆ. ಸುನಾಮ ರಾಜಸಭೆಯು ಉಂಟಂತೆ ಅಂತ ಹೇಳಿದಾಗ ಒಳಗಡೆ ಹೋದ ಕರ್ಣ ರೇಷ್ಮೆಯ ಧೋತ್ರವನ್ನು ಉಟ್ಕೊಳ್ತಾನೆ, ರೇಷ್ಮೆಯ ಕವಚವನ್ನು ತೊಟ್ಕೊಳ್ತಾನೆ, ಎದೆ ಕವಚಕ್ಕೆ ಕೊರಳಿನ ಹಾರಗಳು ತೋಳು ಸುತ್ತುಗಳನ್ನು ಬಿಕ್ಕೋತಾನೆ. ಒಳಗಿಂದ ಮಗ ಸುಷೇಣ ಬರ್ತಾನೆ. ಕೊರಳಿಗೆ ಮಣಿಗಳ ಹಾರ ಹಾಕಿ ತಲೆಗೆ ಪಾಗುವನ್ನು ಸುತ್ತಾನೆ. ರಥ ಸೂತ ಬೀದಿಲಿ ಹೋಗ್ಬೇಕಾದ್ರೆ ಎದುರು ಸಿಕ್ಕವರು, ಜಗಲಿ ಮೇಲೆ ಕೂತವರು ಎಲ್ಲರೂ ಯಾವತ್ತಿನ ಹಾಗೆ ಗೌರವದಿಂದ ಎದ್ದು ನಿಂತ್ಕೊಂತ ಇರ್ತಾರೆ. ಕ್ಷತ್ರಿಯ ಕೇರಿಯವರು ಮಾತ್ರ ಕೂತಲ್ಲಿಂದ ಏಳ್ತಾ ಇರೋದಿಲ್ಲ, ಮುಗುಳ್ನಕ್ಕೂ ಸ್ನೇಹ ತೋರಿಸ್ತಾ ಇರ್ತಾರೆ. ನಾನು ಕುಂತಿಯ ಮಗನಾದ ಕ್ಷತ್ರಿಯ ಅನ್ನೋದು ಇವ್ರಿಗೆ ಗೊತ್ತಾದ್ರೆ ಆ ಸ್ಥಾನದಲ್ಲಿ ನನಗಿರೋ ಇದೇ ಸ್ಥಾನಕ್ಕೆ ಇವ್ರು ಎದ್ದು ನಿಂತ್ಕೊಂತಿದ್ರು ಅನ್ನೋ ಒಂದು ಕಲ್ಪನೆ ಅವನ ಮನಸ್ಸಿನಲ್ಲಿ ಮಿಂಚಿ ಮೂಡುತ್ತೆ. ರಥ ಬೇಗ ಬೇಗ ಸಾಗ್ತಾ ಹೋಗುತ್ತೆ. ಸೂತರ ಕೇರಿಗಿಂತ ಕ್ಷತ್ರಿಯರ ಕೇರಿ ಸಣ್ಣದು, ಆ ಬೀದಿನೂ ಸಣ್ಣದಾಗಿರುತ್ತೆ. ಇನ್ನು ಅವ್ರ ಸಮೀಪ ಹೋಗುವಷ್ಟರಲ್ಲಿ ದುಸ್ಸಹ ಬಾಗ್ಲಲ್ಲಿ ನಿಂತ್ಕೊಂಡಿರ್ತಾನೆ. ದುರ್ಯೋಧನ ಕೂಡ ಇವನ ಬರವನ್ನು ನಿರೀಕ್ಷಣೆ ಮಾಡ್ತಾ ಇರ್ತಾನೆ. ಜೊತೆಯಲ್ಲಿ ದುಶ್ಯಾಸನ, ಶಕುನಿಯರು ಕೂಡ ನಿಂತಿರ್ತಾರೆ. ಹನ್ನೊಂದು ಜನ ಸೋದರರನ್ನ ಮಹಾರಾಜ ಮಂತ್ರಾಲೋಚನೆಗೆ ಕರೀತಾ ಇರೋದಿಲ್ಲ. ಕರ್ಣ ಬಂದ ತಕ್ಷಣ ಎಂದಿನ ಹಾಗೆ ತನ್ನ ಪಕ್ಕದಲ್ಲಿ ಕೂಡಿಸ್ಕೊಳ್ತಾನೆ. ಬೇರೆ ಏನು ಪ್ರಸ್ತಾವನೆ ಮಾಡದೆ, ನೋಡು, ರಾಜ್ಯಸಭೆ ಕರೆದು ಅವನನ್ನ ಬರ್ಮಾಡ್ಕೊಳ್ಳೋದನ್ನ ತಡ ಮಾಡ್ಬೇಕು ಅಂತ ನಿನ್ನೆನೆ ನಿಶ್ಚಯ ಮಾಡ್ಕೊಂಡಿದ್ವಿ ನೋಡು. ಆ ದೊಡ್ಡ ಮನುಷ್ಯ ಬಂದ ತಕ್ಷಣ ಸಭೆಗೆ ಸೇರಿ ಅವನ ಬರ್ಮಾಡ್ಕೊಳ್ಳೋ ಅಗತ್ಯ ಏನಿದೆ? ನಾಲ್ಕು ದಿನ ಕಾದು ಬಿದ್ದಿರ್ಲಿ ಅಂತ ನೀನು ಹೇಳಿದ್ದು ಸರಿನೇ ಆಗಿತ್ತು. ಆದ್ರೆ ಬೇಗ ಆ ಶಾಸ್ತ್ರ ಮುಗಿಸಿ ಅವನನ್ನ ಊರಿಂದ ಹೊರಗಡೆಗೆ ಸಾಕು ಹಾಕೋದು ಒಳ್ಳೇದು ಅಂತ ನಾನು ತೀರ್ಮಾನ ಮಾಡಿದೆ ಅಂತ ದುರ್ಯೋಧನ ಹೇಳ್ತಾನೆ. ಸದ್ಯಕ್ಕೆ ಕಥೆಯನ್ನ ನಿಲ್ಲಿಸಿರ್ತೀನಿ. ನಮಸ್ಕಾರ.